ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ತಾರಾದೇವಿ ದಶಮಹಾವಿದ್ಯಾ ಅನ್ನುವಂತಹ ಪುಸ್ತಕದಲ್ಲಿ ಬರುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿ ತಾರಾದೇವಿ. ಈ ತಾರಾದೇವಿ ಇದ್ದಾಳಲ್ಲ, ಇಪ್ಪತ್ತೇಳು ನಕ್ಷತ್ರಗಳ ಅಧಿದೇವತೆ. ಅಂದರೆ ಆ ಇಪ್ಪತ್ತೇಳು ನಕ್ಷತ್ರ ಏನು ಹೇಳ್ತೀವಿ ನಾವು? ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಕ, ಪುಬ್ಬ, ಉತ್ತರಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭದ್ರ, ಉತ್ತರಭದ್ರ, ರೇವತಿ, ಇಪ್ಪತ್ತೇಳು ನಕ್ಷತ್ರ. ಅಭಿಜಿತ್ ನಕ್ಷತ್ರ ಸೇರಿದ್ರೆ ಇಪ್ಪತ್ತೆಂಟು ನಕ್ಷತ್ರ ಆಗುತ್ತೆ. ಆದರೆ ಲೆಕ್ಕಾಚಾರಕ್ಕೆ ಇಪ್ಪತ್ತೇಳು ನಕ್ಷತ್ರ ತಗೋತೀವಲ್ಲ, ಇಪ್ಪತ್ತೇಳು ನಕ್ಷತ್ರಗಳ ಒಂದು ದೇವತೆ ತಾರಾದೇವಿ. ದಶಮಹಾವಿದ್ಯೆಯಲ್ಲಿ ಬರುವಂತಹ ದೇವಿ, ಮಹಾಮಹಾ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿರ್ತಕ್ಕಂಥ ದೇವಿ ತಾರಾದೇವಿ. ನಿಮ್ಮ ಜೀವನದಲ್ಲಿ ಅದೃಷ್ಟ ಬೇಕಾ, ಯೋಗ ಬೇಕಾ, ಅನುಕೂಲ ಬೇಕಾ, ಎಲ್ಲವನ್ನು ಕೊಡುವಂತಹ ದೇವಿ ತಾರಾದೇವಿ. ತಾರಾದೇವಿಯ ಒಂದು ಪೂಜೆ, ತಾರಾದೇವಿಯ ಒಂದು ಸಿದ್ಧಿ, ತಾರಾದೇವಿಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ, ಅನುಗ್ರಹ ಎಲ್ಲ ಪಡ್ಕೊಂಡ್ರೆ ಏನಾಗುತ್ತೆ, ನಿಮ್ಮ ಜೊತೆಗೇನೆ ನಿಮ್ಮ ಜೀವನದಲ್ಲಿ ತಾರಾದೇವಿ ಇರ್ತಾಳೆ. ಆ ತಾರಾದೇವಿ ಇದ್ದಾಗ ಆದಿಶಕ್ತಿ ಜಗನ್ಮಾತೆ ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹ ನಿಮಗೆ ಕೊಟ್ಟಾಗ ಜೀವನದಲ್ಲಿ ಏನೋ ಒಂದು ದೊಡ್ಡ ಸಾಧನೆ, ದೊಡ್ಡ ಒಂದು ಅನುಕೂಲ, ಅನುಗ್ರಹ ಎಲ್ಲವನ್ನು ತಗೊಳ್ತೀರ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ ತಾರಾದೇವಿಯ ಒಂದು ಸಿದ್ಧಿ. ನಾವು ಜೀವನದಲ್ಲಿ ಬಹಳ ಕಷ್ಟಪಡ್ತಾ ಇರ್ತೀವಿ, ಗುರುಗಳೇ ಅದೃಷ್ಟ ಬರೋಕ್ಕೆ ಏನಾದರೂ ಒಂದು ಮಾರ್ಗ ಹೇಳಿ ನಮಗೆ ಅಂತ ಕೇಳ್ತಾ ಇರ್ತೀರ. ಗುರುಗಳೇ ನಮಗೆ ಏನೋ ಒಂದು ಕಾಣಿಸ್ತಾ ಇದೆ ಕನಸಲ್ಲಿ, ಅದು ಕ್ಲಿಯರಾಗಿ ಬರ್ತಾ ಇಲ್ಲ ಅಂತ ಕೇಳ್ತೀರ. ನೋಡಿ, ತಾರಾದೇವಿ ಸಿದ್ಧಿಯಿಂದ ಎಲ್ಲವೂ ಕ್ಲಿಯರ್ ಆಗುತ್ತೆ ಜೀವನದಲ್ಲಿ, ಎಲ್ಲವೂ ಕರೆಕ್ಟ್ ಆಗುತ್ತೆ. ಗುರುಗಳೇ ನನ್ನ ಮನೆಯಲ್ಲಿ ತುಂಬ ಸಮಸ್ಯೆಯಾಗಿ ನಾವು ಒದ್ದಾಡ್ತಾ ಇದ್ದೀವಿ, ನನಗೇನೋ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಅನುಕೂಲ ಆಗಬೇಕು ಅಂತ ಕೇಳಿದಾಗ ಅವಾಗ ಈ ತಾರಾದೇವಿಯ ಒಂದು ಶಕ್ತಿಯಿಂದ ಆ ಒಂದು ದೊಡ್ಡ ಸಮಸ್ಯೆ ಒಂದು ಚಿಕ್ಕ ಒಂದು ಅಣುವಿನಂತಾಗಿ ಅದೆಲ್ಲವೂ ಕ್ಲಿಯರ್ ಆಗುವಂಥ ಒಂದು ಸಾಧನೆ ತಾರಾದೇವಿ ಸಾಧನೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ತಾರಾದೇವಿ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ. ದಶ ದಶಮಹಾವಿದ್ಯೆಯಲ್ಲಿ ತಾರಾದೇವಿನೂ ಕೂಡ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿ. ಬಹಳಷ್ಟು ಒಂದು ಸಾಧನೆಗಳಿದೆ. ಅಂತಹ ಒಂದು ಸಾಧನೆಗಳಲ್ಲಿ ತಾರಾದೇವಿ ಸಾಧನೆಯೂ ಒಂದು. ಈ ತಾರಾದೇವಿಯನ್ನು ಆ ತಾರಾದೇವತೆಯ ಒಂದು ಯಂತ್ರವನ್ನು ರಚನೆ ಮಾಡಿ ತಾರಾದೇವಿಯ ಒಂದು ಮಂತ್ರವನ್ನು ಜಪ ಮಾಡ್ತಾ ಕೂತ್ಕೊಳ್ಳುವಂತಹ ಸ್ಥಳ ಇರ್ಬೋದು, ನಾವು ಹೇಳುವಂಥ ಮಂತ್ರ ಇರ್ಬೋದು, ಇದೆಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡ್ಕೊಂಡ್ಬಿಟ್ರೆ ದೇವಿ ಪ್ರಸನ್ನರಾಗ್ತಾರೆ. ಇದು ಎಂಥ ಮ್ಯಾಜಿಕ್ ದೇವಿ ಅಂದರೆ, ಈ ದೇವಿ ಅದೃಶ್ಯ ರೂಪದಲ್ಲಿ ನಮ್ಮ ಜೊತೆ ಇರ್ತಾಳೆ. ಅಂದರೆ ಕನಸಲ್ಲಿ ಬಂದು ಮಾತಾಡುವಂತಹ ದೇವಿ. ಅಂತಹ ಒಂದು ಅದ್ಭುತ ದೇವಿ ಯಾವುದು ಅಂದರೆ ತಾರಾದೇವಿ. ಈ ತಾರಾದೇವಿಯ ಸಿದ್ಧಿ ಬಹಳಷ್ಟು ವರ್ಷಗಳ ಹಿಂದೆ ನಾವು ಮಾಡ್ಕೊಂಡಿದ್ವಿ. ಇವತ್ತಿಗೂ ಕೂಡ ನಮಗೆ ಏನಾದರೂ ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ ಬೇಕು ಅಂದರೆ ಈ ದೇವಿ ಬಂದು ಕನಸಲ್ಲಿ ಹೇಳುವಂಥದ್ದು. ಅಂತಹ ಒಂದು ಅದ್ಭುತ ಸಿದ್ಧಿ ನಿಮಗೇನಾದ್ರು ಬೇಕು ಅಂದರೆ ಖಂಡಿತವಾಗ್ಲೂ ಕರೆ ಮಾಡಿ ಬನ್ನಿ. ಮತ್ತು ನಮ್ಮಲ್ಲಿ ನಡೆಯುವಂತಹ ಒಂದು ಅದ್ಭುತ ವಿದ್ಯೆ ಪ್ರಶ್ನಾಶಾಸ್ತ್ರ, ಅಂತಹ ಒಂದು ಪ್ರಶ್ನಾಶಾಸ್ತ್ರದ ಒಂದು ಜ್ಞಾನವನ್ನು ತಗೋಬೇಕು ಅಂದರೆ ನಮ್ಮನ್ನು ಸಂಪರ್ಕ ಮಾಡಿ. ಬಹಳಷ್ಟು ಜನ ತಗೊಂಡಿದ್ದೀರಾ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಗುರುಗಳೇ, ನಮ್ಗೆ ಒಂದಿನ ನಾವು ಪ್ರಾಕ್ಟೀಸ್ ಮಾಡಿದ್ವಿ ಆಗಿಲ್ಲ, ಹತ್ತು ದಿನ ಮಾಡಿದ್ವಿ ಆಗಿಲ್ಲ ಅಂದರೆ ಆ ಥರ ನಾನು ನಿಮಗೆ ಅದನ್ನು ಕೊಡೋಕ್ಕೆ ನನ್ನ ಹತ್ರ ಇಲ್ಲ. ಅದು ನನಗೇನು ಕೊಡ್ಬೋದು ಅಂದರೆ ಮಾರ್ಗದರ್ಶನವನ್ನು ಕೊಡ್ಬೋದು, ಒಂದು ಸಿದ್ಧಿಯನ್ನು ಕೊಡ್ಬೋದು, ಒಂದು ಆಶೀರ್ವಾದವನ್ನು ಮಾಡ್ಬೋದು. ಅದು ನಮ್ಮ ಗುರುಗಳು ನಮ್ಗೆ ಅದನ್ನೇ ಕೊಟ್ಟಿದ್ದು. ಅದನ್ನು ತಗೊಂಡು ನಾವು ಮಾಡುವಂಥ ಸಾಧನೆ ಇದೆಯಲ್ಲ, ಅದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಎಲ್ಲದಕ್ಕಿಂತ ಮೀರಿರ್ತಕ್ಕಂಥದ್ದು. ಅಂತಹ ಒಂದು ದೇವಿ ತಾರಾದೇವಿ. ಆದ್ದರಿಂದ ತಾರಾದೇವಿ ಸಾಧನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮಾಡಿ ನೋಡಿ, ನಿಮಗೆ ಅನುಭವ ಬರುತ್ತೆ. ಬಹಳಷ್ಟು ಜನಗಳು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅದೃಷ್ಟವನ್ನು ಹೊಂದಿದ್ದಾರೆ. ಬಾಂಬೆಯಲ್ಲಿ ಒಬ್ಬರು ಬಟ್ಟೆ ವ್ಯಾಪಾರಿಗೆ ಈ ಒಂದು ತಾರಾದೇವಿ ಸಿದ್ಧಿಯನ್ನು ಕೊಟ್ಟಿದೆ. ಅಂತಹ ಒಂದು ತಾರಾದೇವಿಯ ಸಿದ್ಧಿಯನ್ನು ತಗೊಂಡವರು ಇವತ್ತಿನ ದಿವಸ ಕೋಟ್ಯಾಧಿಪತಿಗಳಾಗ್ಬಿಟ್ಟಿದ್ದಾರೆ. ಹಾಗಾಗಿ ನಾನು ನಿಮಗೇನೋ ಒಂದು ಆಸೆ ಹುಟ್ಟಿಸ್ತಾ ಇರೋದಲ್ಲ, ಆ ಸಿದ್ಧಿ ಅಂತಕ್ಕಂಥದ್ದು ಅಷ್ಟು ಪವರ್ಫುಲ್ ಆಗಿದೆ. ಮಾಡಿ ನೋಡಿದವ್ರಿಗೆ ಮಾತ್ರ ಅದು ಅನುಭವ ಗೊತ್ತಾಗುತ್ತೆ. ಹಾಗಾಗಿ ಯಾವುದಾದ್ರೂ ನಿಮಗೆ ಪ್ರಶ್ನಾಶಾಸ್ತ್ರವನ್ನು ಕಲಿಬೇಕು, ಕೌಡೆಶಾಸ್ತ್ರವನ್ನು ಕಲಿಬೇಕು ಗುರುಗಳೇ, ಅಥವಾ ತಂಡೂಲದಲ್ಲಿ ಅಕ್ಕಿ ಶಾಸ್ತ್ರವನ್ನು ಕಲಿಬೇಕು, ಅಥವಾ ತಾಂಬೂಲ ಶಾಸ್ತ್ರವನ್ನು ಕಲಿಬೇಕು, ಪ್ರಶ್ನಾಕುಂಡಲಿಯನ್ನು ಕಲಿಬೇಕು, ಅಥವಾ ಈ ಥರ ಅದ್ಭುತ ಸಿದ್ಧಿಗಳು, ಯಕ್ಷಿಣಿ, ದೀಪ ಯಕ್ಷಿಣಿ ಸಿದ್ಧಿ, ಸ್ವಪ್ನ ಯಕ್ಷಿಣಿ ಸಿದ್ಧಿ, ತಾರಾ ಸಿದ್ಧಿ, ಆಂಜನೇಯ ಸಿದ್ಧಿ, ಇದರಲ್ಲಿ ಯಾವ್ದಾದ್ರು ಒಂದು ಸಿದ್ಧಿಯನ್ನು ತಗೋಬೇಕು ನಾವು ಅಂತಕ್ಕಂಥ ವಿಚಾರ ನಿಮ್ಮಲ್ಲಿ ಏನಾದ್ರು ಮೂಡಿ ಬಂದರೆ ನೀವು ಡಿಲೇ ಮಾಡಬೇಡಿ, ಕೂಡಲೇ ಬಂದು ತಗೊಂಡು ಸಾಧನೆ ಕಡೆಗೆ ಹೋಗಿ ನಿಮ್ಮ ಜೀವನದಲ್ಲಿ ನೀವು ಯಶಸ್ಸನ್ನು ಪಡಿತೀರಾ. ನಮಸ್ಕಾರ.